ನಮಸ್ಕಾರ ರೀ ಎಲ್ಲಾರ್ಗು. ನಾ ಇವತ್ತು ನಿಮಗೆ ಒಂದು ಸ್ಪೆಷಲ್ ಡಯಾಬಿಟಿಕ್ ಫ್ರೆಂಡ್ಲಿ ಆಗಿರಬಹುದು, ವೆಯ್ಟ್ ಲಾಸ್ ಮಾಡೋರ್ಗಾಗಿರ್ಬೋದು, ಒಟ್ಟು ಹೆಲ್ತ್ನ್ಯಾಗ ಚಲೋ ಹಂಗೆ ಇರುವಂಥದ್ದು ಒಂದು ಎಣ್ಣೆ ಇಲ್ದ ಮಾಡುವಂಥ ಆಹಾರ ತೋರ್ಸಾತೀನಿ. ಅದು ಯಾವುದಪ್ಪ ಅಂತಂದ್ರೆ ಬಾಳೆಕಾಯಿ ಪರೋಟ. ನೀವೆಲ್ಲರೂ ಬಾಳೆಕಾಯಿ ಬಜ್ಜಿ ಕೇಳಿರಿ, ಪಲ್ಯ ಮಾಡೋದು ಕೇಳಿರಿ, ಪರೋಟ ಕೇಳಿರೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನ್ಯಾಗಂತೂ ಈ ಥರ ಪರೋಟ ನಾವು ರೆಗ್ಯುಲರಾಗಿ ಮಾಡ್ತೀವಿ. ಯಾಕಂದ್ರೆ ಇದು ಭಾಳ ಅಂದ್ರೆ ಭಾಳ ದೇಹಕ್ಕೆ ಒಳ್ಳೇದಿರ್ತೈತಿ. ಇದ್ರಾಗ ಅಷ್ಟು ಎಲ್ಲ ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ಇರ್ತಾವೆ ಮತ್ತು ಗಟ್ ಬ್ಯಾಕ್ಟೀರಿಯಾಗ ಭಾಳ ಹೆಲ್ಪ್ಫುಲ್ ಐತಿ ಇದು. ಸೊ ಅದಕ್ಕೆ ಇದನ್ನು ನಾನು ನಿಮಗೆ ಮಾಡೋದು ತೋರ್ಸೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. So welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ಹಂಗಂದ್ರೆ ಇವತ್ತಿನ ರೆಸಿಪಿ ಹೆಂಗೆ ಮಾಡೋದು ಅಂತ ಹೇಳಿ ನಾವು ಶುರು ಮಾಡೋಣ. ಫಸ್ಟಿಗೆ ನಾ ಇಲ್ಲಿ ಏನು ಮಾಡತ್ತೀನಿ, ಎರಡು ಬಾಳೆಕಾಯಿ ತೊಗೊಂಡೇನಿ. ಅದನ್ನೇನು ಮಾಡತ್ತೀನಿ, ಚಂದಂಗಿ ಎಲ್ಲ ಸಿಪ್ಪಿ ಬಿಚ್ಕೊಳತ್ತೀನಿ.
ಸೊ ಸಿಪ್ಪಿ ಎಲ್ಲ ನೀಟಾಗಿ ತೆಗಿಯೋದ್ರಿಂದ ಏನಾಗ್ತೈತಿ, ಅದು ಒಗರು ಒಗರು ಬರಂಗಿಲ್ಲ.
ಚಂದಂಗಿ ನೀಟಾಗಿ ನೀವು ಸಿಪ್ಪಿ ಬಿಚ್ಕೊರಿ. ಅದು ಮ್ಯಾಲೆಲ್ಲ ಏನು ಹಸಿರು ಹಸಿರು ಇರ್ತೈತಲ್ಲ ಅದು ಭಾಳ ಅಂದ್ರೆ ಭಾಳ ನಾರು ತೆಗ್ಯಾಕೆ ಹೋಗಬೇಡ್ರಿ.
ಸೊ ಆಮೇಲೆ ಇದನ್ನು ನಾವು ಏನು ಮಾಡ್ಬೇಕಂತಂದ್ರೆ ಸಣ್ಣಂಗಿ ತುರ್ಕೋಬೇಕು.
ಅದರಿಂದ ಏನಾಗ್ತೈತಿ, fiber ಲಾಸ್ ಆಗ್ತೈತಿ. ಸ್ವಲ್ಪ ಸುಮ್ಮ ಹಂಗೆ ತಳ್ಕೊರಿ.
ತುರಿ ಮನಿದಾಗ ತುರ್ಕೋರಿ.
ಅದಾದ್ಮೇಲೆ ಚಂದಂಗಿ ತುರಿ ಮನೆ ಒಳಗೆ ಅದನ್ನು ತುರ್ಕೋಬೇಕಾಗ್ತೈತಿ. ಸೊ ನಿಮ್ಗೆ ಸ್ವಲ್ಪ ದಪ್ಪ ದಪ್ಪ ಬೇಕಾದ್ರೆ ದಪ್ಪ ದಪ್ಪ ತುರ್ಕೋರಿ, ಸಣ್ಣಗೆ ಬೇಕಾದ್ರೆ ಸಣ್ಣಗೆ ತುರ್ಕೋರಿ. ಆಮೇಲೆ ನಾ ಇದನ್ನೇನು ಮಾಡತ್ತೀನಿ, ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ನಾ ಏನು ಮಾಡ್ತೀನಿ, ಅರ್ಶಿನ, ಅಚ್ಚ ಖಾರದ ಪುಡಿ, ಉಪ್ಪು ಇದನ್ನೆಲ್ಲನೂ ಹಾಕಿಬಿಟ್ಟು ಚಂದಂಗೆ ಕಲಿಸ್ತೇನೆ. ಚಂದಂಗೆ ಕಲಸಿ ಒಂದು ಎರಡು ನಿಮಿಷ ನೀವು ಇದನ್ನು ತೆಗೆದಿಟ್ರೆ ಇದೇನಾಕತಿ, ಸ್ವಲ್ಪ ನೀರು ಬಿಟ್ಕೋತೈತಿ. ಆ ನೀರನ್ನು ನೀವು ಸೈಡಿಗೆ ಎತ್ತಿಟ್ಕೋರಿ. ಸೊ ಎತ್ತಿಟ್ಕೊಂಡು ಆದಮೇಲೆ ಸೊ ಇದಕ್ಕೆ ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕರಿಬೇವು ಹಾಕಿ ಇನ್ನೊಂದು ಸ್ವಲ್ಪ ಏನು ಮಾಡತ್ತೀನಿ, ಚಂದಂಗೆ ಕಲಸ್ಕೊಳತ್ತೇನೆ. ಅದು ಫಸ್ಟಿಗೆ ಹಾಕಿಟ್ಟಾಗ ಅದೇನು ನೀರು ಬಿಟ್ಕೊಂಡಿತ್ತಲ್ಲ, ಅದರಿಂದನ ನೀವು ಪರೋಟ ಮಾಡೋಕೆ ಏನು ಮಾಡಿರಿ, ಗೋಧಿ ಹಿಟ್ಟಿಗೆ ಕಲಸ್ಕೊರಿ. ಆ ನೀರನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು, ಯಾಕಂದ್ರೆ ಅದು ಭಾಳ nutrition ಇರ್ತೈತೆ, ಅದು ವೇಸ್ಟ್ ಆಗಬಾರ್ದಲ್ಲ ಅದಕ್ಕೆ. ಸೊ ಇದನ್ನೆಲ್ಲ ಹಿಂಗೆ ಚಂದಂಗಿ ಕಲಿಸಿ ನಿಮಗೆ ಪರೋಟ ಒಳಗೆ ತುಂಬಾಕೆ ಎಷ್ಟು ಸೈಜಿಂದ ಉಂಡೆ ಬೇಕಾಗ್ಯಾವಲ್ಲ ಆ ಸೈಜಿಂದ ಉಂಡೆ ರೆಡಿ ಮಾಡ್ಕೊರಿ. ನೋಡಿ ನಾ ಮಾಡ್ಕೊಳಕತ್ತೇನೆ ನೋಡ, ಹಂಗೆ ನೀವು ವೀಡಿಯೋದಾಗ ತೋರಿಸ್ದಂಗೆ ನಿಮಗೆ ಯಾವ ಸೈಜ್ ಬೇಕು, ದೊಡ್ಡದು ಬೇಕಾರೆ ದೊಡ್ಡದು, ಸಣ್ಣದು ಬೇಕಾರೆ ಸಣ್ಣದು, ನೀವು ಹಂಗೆ ರೆಡಿ ಮಾಡ್ಕೊರಿ. ಒಂದು ಎರಡು ಬಾಳೆಕಾಯಿ ಇತ್ತಂದ್ರೆ ಒಂದು ಹತ್ತು ಹದಿನೈದು ಪರೋಟ ಆರಾಮ್ಸೆ ಆಗೇ ಬಿಡ್ತಾವೆ, ಅದೇನು ಟೆನ್ಷನ್ ಇಲ್ಲ. ಒಂದು ಮೂರು ನಾಲ್ಕು ಜನ ಆರಾಮಾಗಿ ತಿಂದು ಬಿಡ್ಬೋದು. ಸೊ ನೋಡಿ ನಾ ಸಾಫ್ಟಾಗಿ ಎಣ್ಣೆ ಇಲ್ದೆ ಹೆಂಗೆ ಹಿಟ್ಟು ಕಲ್ಸ್ಕೊಳ್ಳೋದು ಅಂತ ಹೇಳಿ ನಾನು ಪ್ರೀವಿಯಸ್ ವೀಡಿಯೋಸ್ದಾಗೆಲ್ಲ ತೋರ್ಸೇನಿ, ನೀವು ಒಂದು ಸತಿ ಚೆಕ್ ಮಾಡ್ಕೊರಿ. ಎಣ್ಣೆ ಏನು ಬೇಕಾಗಿಲ್ಲ ಹಿಟ್ಟು ಕಲ್ಸಕ್ಕೆ ನಾ. ಬಟ್ ಹಿಟ್ಟು ಕಲ್ಸುವಾಗ ಏನು ಮಾಡೇನಂದ್ರೆ ಸ್ವಲ್ಪ ಜೀರಿಗೆ ಮತ್ತು ಅಜ್ವಾನ್ ಓಂಕಾಳು ಅಂತೇವಲ್ಲ ಅದನ್ನು ಹಾಕ್ಕೊಂಡೇನಿ. ಸೊ ಈಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಏನು ಮಾಡ್ತೇನೆ, ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಚೆಂದಂಗೆ ಇದು ಮಿಕ್ಸ್ ಮಾಡ್ಕೊಂಡು ಒಣ ಹಿಟ್ಟು ಹಾಕೋತೇನೆ. ಯಾಕಂದ್ರೆ ಕೈಗೆ ಹಚ್ಕೋಬಾರ್ದು. ಎಣ್ಣೆ ಹಚ್ಚಿ ಮಾಡೋದಿದ್ರೆ ಎಣ್ಣೆ ಹಚ್ಕೋತಿರಲ್ಲ, ನಾ ಇಲ್ಲಿ ಎಣ್ಣೆ ಹಚ್ಚಿ ಮಾಡಂಗಿಲ್ಲ. ಅದಕ್ಕೆ ನಾ ಏನು ಮಾಡತ್ತೇನೆ, ಇಲ್ಲೇ ಒಣ ಹಿಟ್ಟು ತೊಗೊಳತ್ತೇನೆ. ಆಮೇಲೆ ಕೈಗೆ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಇದನ್ನು ಕೈ ಒಳಗನ ಒಂದು ಸ್ವಲ್ಪ ದೊಡ್ಡ ಸೈಜ್ ಮಾಡ್ತೇನೆ. ಯಾಕಂದ್ರೆ ಒಳಗದು ಇದನ್ನು ತುಂಬಾಕೆ ಜಾಗ ಬೇಕಲ್ಲ. ಸೊ ಹಂಗೆ ನೀಟಾಗಿ ಸ್ವಲ್ಪ ದೊಡ್ಡದು ಮಾಡ್ಕೊಂಡು ನಿಮಗೆ ಯಾವ ಸೈಜದ್ದು ಉಂಡೆ ಬೇಕಲ್ಲ ಸೇಮ್ ಇವಾಗ ಹೋಳ್ಗೆ ಮಾಡುವಾಗ ಹೆಂಗೆ ಮಾಡ್ತೀವಲ್ಲ ನಾವು ಹಂಗೆ ಇದನ್ನು ಸೇಮ್ ಹಿಂಗೆ ತುಂಬ್ಕೊಂಡು ಮ್ಯಾಲೆಲ್ಲ ಕ್ಲೋಸ್ ಮಾಡ್ತೇನೆ. ಎಕ್ಸ್ಟ್ರಾ ಇದ್ದಿದ್ದು ತೆಗೆದಿಟ್ಟು ಸ್ವಲ್ಪ ಚಂದಂಗೆ ಹಿಟ್ಟೊಳಗೆ ರೋಲ್ ಮಾಡ್ಕೋತೇನೆ. ಒಣ ಹಿಟ್ಟೊಳಗೆ ಸ್ವಲ್ಪ ಕೆಳಗೆ ಹಾಕಿ ಮ್ಯಾಲೆ ಹಾಕಿ ಸೈಡಿಗೆಲ್ಲ ಹಾಕಿ ನೋಡಿ ಇಲ್ಲಿ ಚಂದಂಗೆ ಇದು ಮಾಡ್ಕೊತೇನೆ. ಯಾಕಂತಂದ್ರೆ ಅದು ಅಂಟಬಾರ್ದಲ್ಲ, ಅದಕ್ಕೋಸ್ಕರ. ಆಮೇಲೆ ನಿಮಗೆ ಎಷ್ಟು ಸೈಜ್ ಬೇಕಲ್ಲ, ದೊಡ್ಡದ ದಪ್ಪ ತೆಳ್ಳಗೆ ಮಾಡ್ಕೊತಿದ್ರೆ ತೆಳ್ಳಗೆ, ದಪ್ಪ ಮಾಡ್ಕೊತಿದ್ರೆ ದಪ್ಪಗೆ, ಹಂಗೆ ನಿಮಗೆ ಯಾವ ಸೈಜ್ ಬೇಕಲ್ಲ ಹಂಗೆ ನೀವು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡಾದರೂ ಮಾಡ್ಕೋಬೋದು, ಇಲ್ಲ ಒಂದೇ ಸತಿನೂ ಡೈರೆಕ್ಟಾಗೇ ಮಾಡ್ಕೋಬೋದು, ಅದೇನು ಅಂಟ್ಕೊಳಂಗಿಲ್ಲ. ಸೊ ಆರಾಮ್ಸೆ ನೀವು ಅದನ್ನು ಮಾಡ್ಕೋಬೋದು. ಭಾಳ ಟೇಸ್ಟಿ ಇರ್ತೈತಿ. ಮತ್ತು ಇದೇನು ಗೊತ್ತೇನು, ಇದ್ರೊಳಗೆ ಮೇನ್ ಬೆನಿಫಿಟನ್ನು fiber. ಇದ್ರಾಗ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ fiber ಇರ್ತೈತಿ, potassium ಇರ್ತೈತಿ, ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರ್ತೈತಿ, ಮತ್ತು ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ, ವೆಯ್ಟ್ ಲಾಸ್ ಮಾಡೋಕೆ ಹೆಲ್ಪ್ ಮಾಡ್ತೈತಿ. ಅಷ್ಟೇ ಯಾಕೆ ನಮ್ದು ಬೋನ್ ಹೆಲ್ತಿಗೂ ಭಾಳ ಸಪೋರ್ಟ್ ಮಾಡ್ತೈತಿ, ಸ್ಕಿನ್ ಹೆಲ್ತಿಗೆ ಸಪೋರ್ಟ್ ಮಾಡ್ತೈತಿ, I ಹೆಲ್ತಿಗೆ ಸಪೋರ್ಟ್ ಮಾಡ್ತೈತಿ. ಒಂದು ಎರಡು ಯಪ್ಪ ಯಪ್ಪ ಸಾವಿರಾರು ಬೆನಿಫಿಟ್ಸ್ ಅದಾವೆ. ಬಟ್ ತಿನ್ಬೇಕಷ್ಟೆ ನಾವು. ಏನು ಗೊತ್ತು ನಮಗೆ ಯಾವ ಟೈಮ್ನಾಗ ಏನು ತಿನ್ನಬೇಕು, ಎಷ್ಟು ಕ್ವಾಂಟಿಟಿ ತಿನ್ಬೇಕು ಅನ್ನೋದು ಅಷ್ಟೇ ಗೊತ್ತಿರಲ್ಲ. ಅದರಿಂದ ನಮ್ಮ ಹೆಲ್ತ್ ಹೇರಾಪೇರಿ ಆಗ್ತಿರ್ತೈತಿ. ಬಟ್ ನಾವು ಕರೆಕ್ಟ್ ಟೈಮಿಗೆ ಕರೆಕ್ಟ್ ಕ್ವಾಂಟಿಟಿ ತಿಂದೀವಂದ್ರೆ ಏಕ್ದಮ್ ಹೆಲ್ತ್ ಮಾತ್ರ ಫಸ್ಟ್ ಕ್ಲಾಸ್ ಇರ್ತೈತಿ. ಸೊ ಹಿಂಗೆ ಎಣ್ಣೆ ಹಚ್ಚಲಾರ್ದ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆತು, ಭಾರಿ ಸೂಪರ್ ಆಗ್ತೈತಿ. ಸೊ ಇನ್ನೊಂದು ಮೆಥಡ್ ತೋರ್ಸತ್ತೇನೆ. ಹಿಂಗೆ ಮೂರು ಉಳ್ಳಿ ಮಾಡ್ಕೊರಿ. ಮೂರು ಉಳ್ಳಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ದೊಡ್ಡದು ಮಾಡ್ಕೊರಿ ಅವ್ನು ಮೂರು ಉಳ್ಳಿ. ಸೊ ಈ ಥರ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಸೊ ಮಸ್ತ್ ಲೇಯರ್ ಅನ್ನಿಸ್ತೈತಿ, ಮಕ್ಳಿಗೆ ಭಾಳ ಇಷ್ಟ ಆಗ್ತೈತಿ, ಮತ್ತು ಪರೋಟ ಹರಿಯೋದು ಇಲ್ಲ, ಮತ್ತು ಒಂಥರ ಫ್ಲಫಿ ಫ್ಲಫಿ ಬರ್ತೈತಿ. ಸೊ ಲೇಯರ್ ಚಪಾತಿ ಅಂತಾರಲ್ಲ ಹಂಗೆ ಬರ್ತೈತಿ. ಇದು ಭಾಳ ಟೇಸ್ಟಿ ಇರ್ತೈತಿ. ಈ ಮೆಥಡ್ ಆದರೂ ಮಾಡ್ಕೋಬೋದು, ಇಲ್ಲ ಫಸ್ಟ್ ತೋರ್ಸಿಲ್ಲ ಅದಾದರೂ ಮಾಡ್ಕೋಬೋದು. ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ನಾ ಏನು ಮಾಡತ್ತೇನೆ ಸ್ಯಾಂಡ್ವಿಚ್ ಗತೆ ಇದು ಮಾಡ್ಕೊಳಕ್ಕೆ. ಸೊ ಇಲ್ಲಿ ಹಾಕ್ಬಿಟ್ಟು ಮ್ಯಾಲೆ ಒಂದು ಹಿಟ್ಟಿನ ಪದ್ರ ಹಾಕತ್ತೇನೆ. ಸೊ ಇದನ್ನು ಹಾಕಿ ಚಂದಂಗಿ ಮತ್ತೆ ಹಿಟ್ಟಿನ್ಯಾಗ ಎಬ್ಬಿಸಿ ಬೀಳಿಸಿ ಉಳ್ಳಾಡಿಸಿ ತಿರುಗಾಡಿಸಿ ಹಂಗೆ ಹಿಂಗೆ ಹಿಂಗೆ ಹಂಗೆ ಮಾಡಿ ಒಟ್ಟು ಅದು ಹೆಂಗೆ ಮಾಡ್ರು ಕೆಳಗೆ ಅಂಟ್ಕೋಬಾರ್ದು ನೋಡ್ರಿ. ಹಂಗೆ ಮಾಡಿ ಅದನ್ನು ಅಕ್ಕಡಿ ಇಕ್ಕಡಿ ಇಕ್ಕಡಿ ಅಕ್ಕಡಿ ಅಕ್ಕಡಿ ಇಕ್ಕಡಿ ಯಾರ್ಯಾರ ಮೇಲಿನ ಸಿಟ್ಟಿರ್ತೈತೆ ಅದನ್ನೆಲ್ಲ ತೊಗೊಂಡು ಹಾಕಿ ಚಂದಂಗಿ ಅಕ್ಕಡಿ ಇಕ್ಕಡಿ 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 ಲಟ್ಟಿಸಿ ಒಗದು ಆ ಕಡೆ ಈ ಕಡೆ ಬೇಯಿಸ್ಕೊಂಡು ಕಟ್ಚಿಗಿಲೆ ಎತ್ತಿ ರಪ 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 ಅಂತ ಹಂಚಿನ ಮ್ಯಾಲೆ ಹಾಕಿ ತೆಗೆದು ಬೇಯಿಸಿದ್ರೆ ಅವ್ನು ಭಾರಿ ಅಂದ್ರೆ ಭಾರಿ ಇರ್ತೈತಿ ಇದು, ಸಖತ್ ಟೇಸ್ಟಿ ಇರ್ತೈತಿ. ಮತ್ತು ಒಂದು ಸತಿ ನೀವು ಮರಿಲಾರ್ದ ಟ್ರೈ ಮಾಡಿರಿ. ನಾವಂತೂ ಮಾಡ್ತೇವೆ, ನೀವು ಟ್ರೈ ಮಾಡಿ ಹೆಂಗಿತ್ತು ಅನ್ನೋದು ಮತ್ತು ಕಮೆಂಟ್ದಾಗ ಹೇಳೋದ ಮರಿಬೇಡ್ರಿ. ಅದಾದ್ಮೇಲೆ ಮಾಡಿದ್ದೆಲ್ಲ ಪರೋಟಾನು ಒಂದ್ರಾಗ ಹಾಕಿ ಎಲ್ಲರಿಗೂ ಸಾಲ್ತಾವೋ ಇಲ್ಲೋ ಅಂಥೇಳಿ ಒಂದು ಸತಿ ಚೆಕ್ ಮಾಡಿ ಮತ್ತು ನಿಮಗೂ ತೋರಿಸ್ಬೇಕಲ್ಲ ಹೆಂಗೈತಿ ಅಂಥೇಳಿ. ಅದಕ್ಕೆ ನೋಡ್ರಿ ಸಾಫ್ಟ್ ಐತೆ ಅಂತ ಹೇಳಿ ನಿಮಗೆ ತೋರ್ಸಾತೇನಿ. ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಸೊ ಇದ್ರ ಜೊತೆ ನಾವೇನು ಮಾಡಿದ್ವಿ, ಗೋಬಿ ಅಂತೇವಲ್ಲ, ಹೂಕೋಸು, ಹೂಕೋಸದ ಪಲ್ಯ ಮಾಡಿದ್ನಿ. ಮತ್ತು ಮೊಸರು ಜೊತೆ ಇದನ್ನು ತಿನ್ನಿ ಮಸ್ತ್ ಅಂದ್ರೆ ಮಸ್ತ್ ಇತ್ತು. ಶುಗರ್ ಲೆವೆಲು ಸ್ಪೈಕ್ ಆಗಂಗಿಲ್ಲ ಇದರಿಂದ. ಸೊ ಆರಾಮ್ ಶುಗರ್ ಇರೋರ್ಗಿಂತ ವೆರೈಟಿ ವೆರೈಟಿ ಫುಡ್ ಮಾಡಿಕೊಟ್ರೆ ಅವ್ರದ್ದು ಮನಸ್ಸು ಭಾರಿ ಇರ್ತೈತಿ. ಮನ್ಯಾಗ ಏನಯ್ಯವ ನೀ ಬರೀ ಸಕ್ರೆ ಇಲ್ಲದ ಕೊಡ್ತಿ, ಅದಿಲ್ಲದ ಕೊಡ್ತಿ, ಇದನ್ನು ತಿಂದು ತಿಂದು ಹಾಳಾಗೈತಿ ನನ್ನ ಜೀವನ ಅಂತ ಹೇಳಿ ನಿಮಗೆ ವಯಸ್ಸಾದವರು ಬೇಯಂಗಿಲ್ಲ, ಅವ್ರ ಶುಗರ್ ಲೆವೆಲ್ ಹೆಚ್ಚಾಗೈತೆ ಅಂತ ಹೇಳಿ ನಿಮಗೂ ಟೆನ್ಷನ್ ಇರಂಗಿಲ್ಲ. ಜೊತೆಗೆ ನಿಮ್ಮ ಮಕ್ಕಳಿಗೂ ಇದನ್ನು ಕೊಡ್ಬೋದು, ಅವ್ರಿಗೂ ಭಾಳ ಚಲೋ ಇರ್ತೈತಿ. ಮತ್ತು ನೀವು ತಿನ್ನಿರಿ, ಯಾಕಂದ್ರೆ ನಿಮ್ಮ ಆರೋಗ್ಯನ ಚಲೋ ಇದ್ರನಲ್ಲ ಮನ್ಯಾಗ ವಯಸ್ಸಾದವ್ರನ್ನ ಮತ್ತು ನಿಮ್ಮ ಮಕ್ಕಳನ್ನ ನೀವು ನೋಡ್ಕೊಳಕ್ಕಾಗೋದು. ಹೌದಂತೀರೋ ಇಲ್ಲ ಅಂತೀರೋ? ಸೊ ಈ ರೆಸಿಪಿ ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳೋದ ಮರಿಬೇಡ್ರಿ. ಮತ್ತು ನನ್ನ ಎಲ್ಲ ವೀಡಿಯೋಗಳ್ನು ನೋಡಿರಿ, ನಿಮಗೆ ಹೆಂಗೆ ಅನ್ಸಿತ್ತು ಅಂತ ಹೇಳ್ರಿ, ನಿಮಗೆ ಅದ್ರಾಗ ಯಾವ್ದು ಭಾಳ ಇಷ್ಟ ಆತು ಅನ್ನೋದನ್ನು ಹೇಳ್ರಿ. ಸೊ ಒಂದು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡೋದ್ರಿಂದ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನನ್ನ ಜೀವನದಾಗ ನಾ ಮಾಡ್ಕೊಂಡಿರೋ ಚೇಂಜಸ್ಸಿಂದ ನನಗೆ ಎಷ್ಟು ಹೆಲ್ತ್ ಬೆನಿಫಿಟ್ಸ್ ಆಗೈತೆ ಅಂತ ಹೇಳಿ ನಾನು ನಿಮ್ಮ ಮುಂದೆ ತೋರಿಸ್ತೇನೆ. ನೋಡಿ, ನಾ ಒಟ್ಟು ಬ್ಯಾಟಿಂಗ್ ಶುರು ಮಾಡಿದ್ನಿ, ವೀಡಿಯೋ ಮಾಡಕತ್ತೇನೆ ಅನ್ನೋದು ಮರ್ತು ಹಂಗೆ ತುತ್ತು ಹಾಕ್ಕೊಳಕತ್ತಿದ್ನಿ. ಸೊ ಮತ್ತು ನಾಳೆ ಇನ್ನೊಂದು ವೀಡಿಯೋದಾಗ ಸಿಗುನು. ಅಲ್ಲಿವರೆಗೂ bye, take care, love you all. ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ, ಫ್ರೆಂಡ್ಸಿಗೆ ಶೇರ್ ಮಾಡೋದ, ಲೈಕ್ ಮಾಡೋದ, ಕಮೆಂಟ್ ಮಾಡೋದ ಮರಿಬೇಡ್ರಿ ಅಪ್ಪ.